Hi, hello. It's very cold outside today. ಬನ್ನಿ, ಈಗ ನಾವು ಭಾರತ ಸಂವಿಧಾನದ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ನ ಮುಂದುವರೆದ ಭಾಗವನ್ನು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಕ್ರಿಸ್ತ ಶಕ ಸಾವಿರದ ಆರುನೂರು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಂದು ಇಂಗ್ಲೆಂಡಿನಲ್ಲಿ ಅಫೀಮನ್ನ ಕಳ್ಳಸಾಗಾಣಿಕೆ ಮಾಡುವಂತಹ ಒಂದು ಗುಂಪು, ಒಂದು ಕಂಪನಿಯೊಂದು, ಅದರಲ್ಲೂ ಕೂಡ ಜಾನ್ ವ್ಯಾಟ್ಸ್ ಮತ್ತು ಜಾರ್ಜ್ ವೈಟ್ ಅನ್ನುವಂತಹ ಇಬ್ಬರು ಇಂಗ್ಲೆಂಡಿನ ಮಹಾರಾಣಿ ಕ್ವೀನ್ ಎಲಿಜಬೆತ್ ಫಸ್ಟ್ ಅವರಿಗೆ ಒಂದು ಅಪ್ಲಿಕೇಶನ್ ಅನ್ನು ಹಾಕೊಂತಾರೆ. ಮೇಡಮ್, ನಾವು ಪೂರ್ವ ರಾಷ್ಟ್ರಗಳಲ್ಲಿ ನಾವು ವ್ಯಾಪಾರವನ್ನು ಮಾಡ್ತೀವಿ, ಅದಕ್ಕೆ ಅನುಮತಿಯನ್ನು ಕೊಡಿ ಅನ್ನುವಂತಹ ಮಾತನ್ನ ಒಂದು ಅಪ್ಲಿಕೇಶನ್ ಅನ್ನ ಹಾಕೊಂತಾರೆ. ಆಗ ಇಂಗ್ಲೆಂಡಿನ ಮಹಾರಾಣಿ ಏನ್ ಮಾಡ್ತಾರೆ? ಅನುಮತಿಯನ್ನ ಕೊಡ್ತಾರೆ. ಹೌದು, ನೀವು ಪೂರ್ವ ರಾಷ್ಟ್ರಗಳಲ್ಲಿ, ನಾವು ಭಾರತವನ್ನ ನಾವು ಪೂರ್ವ ಅಂತ ಕರಿತೀವಿ, ಈ ಯುರೋಪನ್ನ ನಾವು ವೆಸ್ಟರ್ನ್ ಕಂಟ್ರೀಸ್ ಅಂತ, ನಮಗೆ ವೆಸ್ಟ್ ಭಾಗದಲ್ಲಿ ಬರ್ತವೆ ಈ ಯುರೋಪು ಆ ಭಾಗ ಎಲ್ಲ ಅನ್ಕೊಂಡು ಅದಕ್ಕೆ ನಾವು ವೆಸ್ಟರ್ನ್ ಕಂಟ್ರೀಸ್ ಅಂತ ಕರಿತೀವಿ. ಅಲ್ಲಿಂದ ನಮಗೆ ನಾವು ಅಲ್ಲಿರುವಂಥವ್ರು ನಾವು ಪೂರ್ವ ರಾಷ್ಟ್ರಗಳು ಅಂತ ಹೇಳಿ ಕರೆಯಲ್ಪಡ್ತೀವಿ. ಹಾಗಾಗಿ ಪೂರ್ವ ರಾಷ್ಟ್ರಗಳಲ್ಲಿ ಆ, ಅದಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ಅಂತ, ಈಸ್ಟ್ ಭಾಗದಲ್ಲಿ ವ್ಯಾಪಾರ ಮಾಡುವಂತಹ ಒಂದು company East India Company. So ವ್ಯಾಪಾರ ಮಾಡ್ತೀವಿ ಅಂತ ಹೇಳಿ ಅನುಮತಿಯನ್ನ ಕೇಳ್ತಾರೆ. ಆಗಿನ ರಾಣಿ ಹೌದು, ವ್ಯಾಪಾರವನ್ನು ಮಾಡಿ, ಆದರೆ ಅದರಲ್ಲಿ ನಂದು ಒಂದು ಶೇರ್ ಇರಲಿ ಅನ್ನುವಂತಹ ಅನುಮತಿಯನ್ನ ಕೊಡ್ತಾರೆ. ಆ ಅನುಮತಿ ಪತ್ರವನ್ನು ನಾವು ಚಾರ್ಟರ್ ಅಂತ ಹೇಳಿ ಕರಿತೀವಿ. ಎಸ್, ಕ್ರಿಸ್ತ ಶಕ ಸಾವಿರದ ಆರುನೂರು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಂದು ಕ್ವೀನ್ ಎಲಿಜಬೆತ್ ಫಸ್ಟ್ ಅವರು ಈ ಈಸ್ಟ್ ಇಂಡಿಯಾ ಕಂಪನಿಗೆ ಚಾರ್ಟರ್ ಅನ್ನ ಕೊಡ್ತಾರೆ. ಚಾರ್ಟರ್ ಅಂದ್ರೆ ಅನುಮತಿ ಪತ್ರವನ್ನು ಕೊಡ್ತಾರೆ. ಹಾಗೆ ಅನುಮತಿ ಪತ್ರವನ್ನ ತಗೊಂಡು ಈಸ್ಟ್ ಇಂಡಿಯಾ ಕಂಪನಿಯನ್ನ ಪ್ರಾರಂಭಿಸಿ ಪೂರ್ವ ರಾಷ್ಟ್ರಗಳಲ್ಲಿ, ಅದರಲ್ಲೂ ಕೂಡ ಭಾರತ ದೇಶದಲ್ಲಿ ವ್ಯಾಪಾರ ಮಾಡೋದಕ್ಕೆ ಭಾರತ ದೇಶಕ್ಕೆ ಕಾಲಿಡ್ತಾರೆ ಈ ಈಸ್ಟ್ ಇಂಡಿಯಾ ಕಂಪನಿ. ಅಷ್ಟೊತ್ತಿಗಾಗಲೇ ಭಾರತ ದೇಶವನ್ನ ಆಳುತ್ತಿದ್ದಂತಹ ಮೊಘಲ್ ದೊರೆ ಜಹಾಂಗೀರ್ ಆಗಿರ್ತಾನೆ. ಜಹಾಂಗೀರ್ ಅತ್ಯಂತ ಪ್ರಭಾವಶಾಲಿಯಾಗಿರ್ತಾನೆ, ಈ ಇಡೀ ಭಾರತ ದೇಶವನ್ನೇ ಆಳ್ತಿರ್ತಾನೆ. ಅಷ್ಟೊತ್ತಿಗಾಗಲೇ ಭಾರತ ದೇಶದಲ್ಲಿ ಪೋರ್ಚುಗೀಸರ ಪ್ರಾಬಲ್ಯ ಜಾಸ್ತಿ ಇರುತ್ತೆ. ಜಹಾಂಗೀರನ ವಿಶ್ವಾಸವನ್ನ ಗಳಿಸಿಕೊಂಡಂತಹ ಪೋರ್ಚುಗೀಸರು ಭಾರತ ದೇಶದಲ್ಲಿ ಜಹಾಂಗೀರ್ಗೆ ಸಕಲ ಸೌಲಭ್ಯ, ಕಪ್ಪ ಕಾಣಿಕೆಗಳೆಲ್ಲವನ್ನೂ ಕೂಡ ಕೊಟ್ಟು ಅವರ ಮನಸ್ಸನ್ನ ಸಂಪ್ರೀತಿಗೊಳಿಸಿ ಭಾರತ ದೇಶದಲ್ಲಿ ವ್ಯಾಪಾರ ಮಾಡೋದಕ್ಕೆ ಅನುಮತಿಯನ್ನು ಈಗಾಗಲೇ ಪಡ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಜಹಾಂಗೀರು ಪೋರ್ಚುಗೀಸರನ್ನ ತುಂಬಾ ಚೆನ್ನಾಗಿ ನಂಬಿರ್ತಾನೆ. ಅದರಲ್ಲೂ ಕೂಡ ಅವರ ನೌಕಾಶಕ್ತಿಯನ್ನ ನೋಡಿ ಇಷ್ಟಪಟ್ಟು ಅವರನ್ನ ನಂಬಿರ್ತಾನೆ. ನಂಬಿ ಅವರಿಗೆ ವ್ಯಾಪಾರ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾನೆ ಜಹಾಂಗೀರ್. ಈ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಕಾಲಿಟ್ಟಂತವರೇ ಬ್ರಿಟಿಷರು. ಬ್ರಿಟಿಷರು ಬಂದು ಭಾರತ ದೇಶದಲ್ಲಿ ಜಹಾಂಗೀರ್ನ ಭೇಟಿಯಾಗಿ ನಾವು ಕೂಡ ವ್ಯಾಪಾರ ಮಾಡ್ತೀವಿ ಅನ್ನುವಂತಹ ಒಂದು ಅವಕಾಶವನ್ನ ಕೇಳಿದಾಗ ಜಹಾಂಗೀರ್ ಅದನ್ನ ನಿರಾಕರಿಸ್ತಾನೆ. ನೋ, ನೀವು ವ್ಯಾಪಾರ ಮಾಡೋಕ್ಕೆ ಅವಕಾಶ ಇಲ್ಲ, ಅವಕಾಶ ಕೊಡುವುದಿಲ್ಲ ಅನ್ನುವಂಥ ನಿರಾಕರಣೆಯನ್ನ ಮಾಡ್ತಾನೆ. ಸೊ ಹೀಗೆ ಪ್ರಪ್ರಥಮ ಬಾರಿಗೆ ಜಹಾಂಗೀರ್ನಿಂದ ಜಹಾಂಗೀರ್ನಿಂದ ನಿರಾಕರಿಸಲ್ಪಟ್ಟಂತಹ ಈಸ್ಟ್ ಇಂಡಿಯಾ ಕಂಪನಿ ಅಥವಾ ಬ್ರಿಟಿಷರು ಮುಂದೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ಅದನ್ನ ಮುಂದುವರೆದ ಭಾಗದಲ್ಲಿ ತಿಳಿಸ್ತೀನಿ. Thank you so much.